ಮಾತರಗಳ ನಮಸ್ಕಾರ, ನಾನು ನಿಮ್ಮ ಸಿಂಚನಾ. ಎಲ್ಲರೂ ಹೇಗಿದ್ದೀರಾ? Hope you all are doing well. Welcome to Sinchana's YouTube channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ. ಹಳದಿ ಫಂಕ್ಷನ್ ಆಯಿತು, ಇನ್ನು ನೆಕ್ಸ್ಟ್ ನಡೆಯೋದೇ ಮೆಹಂದಿ. ಮೆಹಂದಿ ಅಂತೂ ಹಳದಿ ದಿನ ಸಂಜೆನೇ ಇವರು ಫಿಕ್ಸ್ ಮಾಡಿದ್ರು. ಮೆಹಂದಿಗೆ ನಾನು ಈ ಥರ ರೆಡಿಯಾಗಿದ್ದೆ. ಮೆಹಂದಿ ಫಂಕ್ಷನಿಗೆ ನಾನು ಬ್ಲೂ ಕಲರ್ ಸ್ಯಾರಿನ ಸೆಲೆಕ್ಟ್ ಮಾಡಿದ್ದೆ. ರಕ್ಷಿತ್ ಕೂಡ ನನ್ನ ಡ್ರೆಸ್ಸಿಗೆ ಮ್ಯಾಚ್ ಮಾಡ್ಕೊಂಡಿದ್ದ. ಉಡುಪಿಯ ಕೆಮ್ಮಣ್ಣಲ್ಲಿರುವ ಹ್ಯಾಂಗ್ಔಟ್ ರೆಸಾರ್ಟಲ್ಲಿ ಮೆಹಂದಿ ಫಂಕ್ಷನ್ನ ಆರ್ಗನೈಸ್ ಮಾಡಿದ್ರು. ನಾವು ಹೋಗ್ತಾ ಸ್ವಲ್ಪ ತಡ ಆಗ್ಬಿಡ್ತು, ಒಂದು ಏಳುವರೆ ಏಳು ಮುಕ್ಕಾಲು ಆಗ್ಬಿಡ್ತು. ಫಂಕ್ಷನ್ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಗಂಗಣ್ಣನ ಸ್ಟೇಜಲ್ಲೆಲ್ಲ ಕೂರಿಸಿ ಆಲ್ಮೋಸ್ಟ್ ವಿಶಿಂಗ್ ಸೆರೆಮನಿ ಕೂಡ ಸ್ಟಾರ್ಟ್ ಆಗೇ ಹೋಗಿತ್ತು. ಇನ್ನೇನು ಮಾಡೋದು, ನಾವು ಹೋದ ತಕ್ಷಣ ಎಲ್ಲ ಫ್ಯಾಮಿಲಿ ಫ್ರೆಂಡ್ಸನ್ನೆಲ್ಲ ಮಾತಾಡಿಸಿ ಹೀಗೆ ಸೆಲ್ಫಿ ಗಿಲ್ಫಿ ಅಂತೆಲ್ಲ ತಗೊಳ್ತಾ ಇದ್ವಿ ಅಷ್ಟೇ. ಇನ್ನು ಸ್ಟೇಜ್ ಡೆಕೋರೇಷನ್ ಎಲ್ಲ ತುಂಬ ಸಖತ್ತಾಗಿ ಮಾಡಿದ್ರು. ಈ ರೆಸಾರ್ಟಿಗೆ ಸ್ವರ್ಣ ನದಿ ವ್ಯೂ ಇದೆ, ಆ ನದಿ ಮೇಲೇನೆ ಸ್ಟೇಜ್ ಸೆಟಪ್ನ ಮಾಡಿದ್ರು. ಸಖತ್ ಅಟ್ರಾಕ್ಟಿವ್ ಆಗಿತ್ತು. ಈ ಕಡೆ ಹೆಂಗಸರಿಗೆಲ್ಲ ಬಳೆ ಇಡೋ ಕಾರ್ಯಕ್ರಮನೂ ನಡೀತಾ ಇತ್ತು. ಎಲ್ಲರೂ ಬಂದು ಬಂದು ಬಳೆ ಇಡ್ಸ್ಕೊಳ್ತಾ ಇದ್ರು. ಎಲ್ಲ pretty ladies, Gundibail ladies, ladies Gundibail vibes.
ಕರೆಯುವ ಸಹಜ.
ನೋಡಿ, ಹಳದಿ ಫಂಕ್ಷನ್ ಇಂದ ಔಟ್ಫಿಟ್ ಆಯ್ತು.
ಎಂಕುಲು ದಾಯಕ ಬೇಗೋಡು ಮಲ್ತನ್ನಗ ಸರ್ಕಾರದ ಕೆಲವು ಸರ್ಕಾರದ ಕೆಲವೊಂದು ನಿಯಮಾವಳಿಗಳಿವೆ ಬಂಧುಗಳೇ.
ಇವಾಗ ಮೆಹಂದಿ ಮೆಹಂದಿಗೆ ಬಂದಿದೀವಿ. ಎಲ್ಲ ಸೋಲ್ಡ್ ಔಟ್ ಲೇಡೀಸ್ ಪಾಪ.
ಹೆಗಲಿಗೆ ಇಂಚಪಾತ ಇಂಚಾತನಗ ಈ ಭಾಗದಲ್ಲಿ ಅದೆಷ್ಟು ಹೆಚ್ಚಿನವರಿಗೆ ಈ ಭಾಗದವರಿಗೆ ಗೊತ್ತಿದೆ ಈ ಅನುಭವ.
ಅಲ್ಲ, ನಾವೆಲ್ಲ ನಾವೆಲ್ಲ ಯಂಗ್ ಅಂಡ್ ಎನರ್ಜೆಟಿಕ್ ಲೇಡೀಸ್.
ಮದರಂಗಿ ಕಾರ್ಯಕ್ರಮ ಎಕಡೆ ಬಳ್ಳಕನೆ ಮದ್ರಂಗಿ ಗೋಡೆ ಮಾದ್ರಂಗಿ ಡಿಜೆದ ಅಬ್ಬರ ಶುರುವಾವಟ್ಟ ನಮ್ಮ ಕಾರ್ಯಕ್ರಮ ಮುಗಿಪಡು ಒಣಸಿಗೆ ಬುಡಿ ಬಕ್ಕ ಒಂಜಾರು ಜನ ಒಣಸ್ದಂಚಿ ಪೋಯ್ಬಕ್ಕ ಕಾರ್ಯಕ್ರಮ ಮಲ್ಪೆರ್ಲಾರಜಿ.
ಹಾ, ಹೌದಾ? ನಂಗೊಂದು ಪಳ್ಕೊಡಿ
ನಿಮ್ಮೆಲ್ಲರ ಪ್ರೀತಿ ಹೀಗಿರಲಿ, ಅಬ್ಬರದ ಅಲೆಯಾಗಬೇಕೆನ್ನುವ ಯಾವುದೇ ದಾವಂತ ನನಗಿಲ್ಲ ಬಂಧುಗಳೇ.
ಹೀಗ್ ಮಾಡು.
ಬದಲಾಗಿ ದಂಡೆಗೆ ಬಚ್ಚಿಕೊಂಡು ನಿಧಾನವಾಗಿ ಹರಿಯುವ.
ಇನ್ನು ಮೆಹಂದಿ ಫಂಕ್ಷನ್ ಅಂದಮೇಲೆ ಡ್ಯಾನ್ಸು, ಗೇಮ್ಸು, ಮಸ್ತಿ ಅಂತ ಇರಲೇಬೇಕು ಅಲ್ವಾ? ಸೊ ಫಸ್ಟಿಗೆ ಎಲ್ಲ ಮಕ್ಕಳಿಗೆ ದೊಡ್ಡವರಿಗೆ ಅಂತ ಒಂದು ಎರಡು ಮೂರು ಗೇಮ್ಸ್ನ ಆಡಿಸಿದ್ರು. ಜಾಸ್ತಿ ಏನು ಗೇಮ್ಸ್ನ ಇಟ್ಟಿರಲಿಲ್ಲ. ನಾವು ಅಷ್ಟೊತ್ತಿಗೆ ಗಂಗೋಣ್ಣಂಗೆ ಹೋಗಿ ಫ್ಯಾಮಿಲಿ ಸಮೇತ ವಿಶ್ ಕೂಡ ಮಾಡಿದ್ವಿ.
ಇಲ್ಲಿ ನೋಡಿ, ಕಪಲ್ಸ್ ಚಿಲ್ ಮಾಡ್ತಾ ಇದ್ದಾರೆ. ಬಂದಿದ್ ಫಂಕ್ಷನಿಗೆ ಇಲ್ಲಿ ಇವರಿಬ್ರದ್ದೇ ಲವ್ ನಡೀತಾ ಉಂಟು ಹಿಂದೆ. ಏನ್ ಕತೆ?
ಸುಮಾರು ದಿನ ಆಯ್ತು ನೋಡ್ದೆ ವ್ಲಾಗಲ್ಲಿ ಬರ್ದು.
ಲಾಗಲ್ಲಿ ಬರುದು ಸುಮಾರು ದಿನ ಆಯ್ತು, ನನ್ನನ್ನು ನೋಡದೆ ಅಲ್ಲ.
ಹೌದು, ಹಾ, ನಾ ಜ ನಾ ಜಪಾನಿಗೆಲ್ಲ ಹೋಗಿ ಬಂದಲ್ಲ, ನಮ್ಮ ಅತ್ತಿಗೆ ತುಂಬಾ ಮಿಸ್ ಮಾಡ್ತಿದ್ದೆ. ತುಂಬಾ ಲಾಂಗ್ ಡಿಸ್ಟೆನ್ಸ್ ಆಗಿ ಬಿಡ್ತು ನಮ್ಮಿಬ್ರದ್ದು.
ಹೌದು, ಆಮೇಲೆ ಫುಲ್ ಬುಕ್ಕಿಂಗ್ ಅಂತ ಬ್ಯುಸಿ ಆಗಿಬಿಟ್ಟು.
ಬುಕಿಂಗ್ಸ್ ಅಂತ ಸೀಸನ್ ಅಲ್ಲ ಈಗ, ಹಾಗೆ ಬುಕ್ಕಿಂಗ್ಸ್ ಎಲ್ಲ.
ನೆಕ್ಸ್ಟ್ ಒಂದು ಫಾರಿನ್ ಟ್ರಿಪ್ ಉಂಟು.
ಕರೆಕ್ಟ್. ಎಲ್ಲ ಎಲ್ಲ ವೆಯ್ಟ್ ಮಾಡಿ ಆಯ್ತಾ, ಫಾರಿನಿಗೆ ಯಾವ ನೆಕ್ಸ್ಟ್ ಯಾವ ಕಂಟ್ರಿಗೆ ಹೋಗ್ತಾ ಇದ್ದೀವಿ ಅಂತ. ವಿನಯ್ ನಗು ಬರ್ತುಂಟು.
ನಾನಿಲ್ಲ ಅಲ್ಲ.
ನಾವಿಬ್ರೇ.
ವುಮೆನ್ ಎಂಪವರ್ಮೆಂಟ್, ಬಾಯ್ಸ್ ಬೇಡ.
ಹಾಯ್, ಎಂಗ್ಲತ್ತೆ ದುಂಬ ಬೈದ ಗಂಗನ ಮೆಹಂದಿ ಬೈದ ವನಸಂತುಲೆ ಮಾದಲ್ ವನಸಂತುಲೆ.
ರಾಘವಣ್ಣ ಅಂತೂ ಎಲ್ರಿಗೂ ಗೊತ್ತು, ನನ್ನ ಆಲ್ಮೋಸ್ಟ್ ಎಲ್ಲ ವೀಡಿಯೋಸಲ್ಲೂ ಅವ್ರು ಇರ್ತಾರೆ. ಫೇಮಸ್ ಫೋಟೋಗ್ರಫರ್ ಇನ್ ಕಟ್ಪಾಡಿ, ಪ್ಲೇಬ್ಯಾಕ್ ಫಿಲ್ಮ್ಸ್ ಅಂತ ಅವ್ರದ್ದೇ ಒಂದು ಸ್ಟುಡಿಯೋ ಇದೆ. ಅವರಿಗೆ ನಾನು ವೀಡಿಯೋ ಮಾಡ್ಕೊಡಿ ಅಂತ ಮೊಬೈಲ್ ಕೊಟ್ಟರೆ ಅವ್ರು ಅವ್ರದ್ದೇ ಸೆಲ್ಫಿ ವೀಡಿಯೋ ಮಾಡ್ಕೊಂಡು ಮಜಾ ಮಾಡ್ತಾಯಿದ್ರು.
Hi, hello, welcome to mehendi program.
Please do share, like, subscribe.
Music start ಆದ ಕೂಡಲೇ ಡಾನ್ಸ್ ಮಾಡಬೇಕು, ಸರಿ ಕುಣಿಬೇಕು, ಓಕೆನಾ? ಮ್ಯೂಸಿಕ್ ಸ್ಟಾರ್ಟ್ ಆದ ಕೂಡಲೇ ಡಾನ್ಸ್ ಮಾಡಬೇಕು, ಮ್ಯೂಸಿಕ್ ಆಫ್ ಆದ ಕೂಡಲೇ ಸ್ಟ್ಯಾಚು. ಹೀಗಿದ್ರೆ ಹೀಗೆ, ಹೀಗಿದ್ರೆ ಹೀಗೆ, ಮೇಲ್ ಜಂಪ್ ಆಗಿದ್ರೆ ಮೊನ್ನೆ ಕಟ್ಪಾಡಿದ ಒಂಜಿ ಮೆಹಂದಿ ಒಂಜಿ ಹುಡುಗಿ ಕೇನು ಉಂಡ ಅಂಕಲ್ ಅಂಕಲ್ ಅವ್ರು ಮ್ಯೂಸಿಕ್ ಆಫ್ ಆನಾಗ
ಇಲ್ಲಿ ಇಲ್ಲಿ ಕೊಳ್ಳು ಕೊಡಿ.
ವ್ಯೂವರ್ಸಿಗೆಲ್ಲ ಹಾಯ್ ಮಾಡಿ ಬಾಬಾ, ವ್ಯೂವರ್ಸಿಗೆಲ್ಲ ಹಾಯ್ ಮಾಡಿ.
ಮಿತ್ತು ಜಂಪ್ ಆದಿತ್ತು, ಮಿತ್ತು ಸ್ಟ್ಯಾಚು ಅವರ ದಮ್ಮಯ್ಯ ಒಂಜಿ ಕ್ವಶನ್
ಹಾಯ್.
ಫುಲ್ ಫೇಮಸ್
ಏರ್ಲಕ್ಕೆ ಏನೊಚ್ಚಿ.
ಆಯ್ತು, ಮುಗಿಸೋಣ.
Okay,
ಮಾತಾಡ್ಲಿಕ್ಕುಂಟಾ? ಅವಳು ಇದೆಲ್ಲ ಮಾತಾಡೋದು, ಅವಳು Viewers ಜೊತೆ ಮಾತಾಡೋದು.
dance and statue. Okay,
ಚಲನ.
ಎಲ್ರು ಎಲ್ರು ಊಟ ಮಾಡಿದ್ರಾ ಕೇಳಿ.
music start ಆದ ಕೂಡಲೇ ಸರಿ ಕುಣಿಬೇಕು, ಸ್ಲೋ ಕುಣಿದ್ರು ಔಟ್ ಆಗ್ತೀರಾ, ಉದಾಸೀನ ಮಾಡಿದ್ರು ಔಟ್ ಆಗ್ತೀರಾ.
ಊಟ ಆಯ್ತಾ ಮಮ್ಮ? ಆಯ್ತಾ?
ಓಕೆ, ಬಾಯ್ ಮಾಡಿ,
ಡಾನ್ಸ್ ಮಾಡುವಾಗ ಉದಾಸೀನ biscuit
ಬಾಯ್ ಮಾಡಿ, ಬಾಯ್ ಮಾಡಿ, bye, see you,
ಬಾಯ್ ಮಾಡಿ,
dance ಇದೆ, ಇದು
bye bye,
ಗುಡ್ ನೈಟ್ ಹೇಳಿ.
ಯಾವ ಡಾನ್ಸ್ ಮಾಡಿ? Biscuit ಡ್ಯಾನ್ಸಾ?
good night ಹೇಳು ಬಾಬಾ.
okay, ಕೈಟ್ ಬಿಸ್ಕಿಟ್ ಬಸ್ ಒಂದೇ ಬೈದಿ ಈ ಮಗಳು ಮಲ್ಲೆರೆ.
ಅವಳದು ಅದೇ ಗುಡ್ ನೈಟ್.
ಇನ್ನು ಈ ಫಂಕ್ಷನಿಗೆ ನನ್ನ ಕಸಿನ್ಸ್ ಕಾರ್ತಿಕ, ಕೃತಿಕಾ, ನನ್ನ ಅತ್ತೆ ಕೂಡ ಬಂದಿದ್ರು. ನೀವು ಇವ್ರನ್ನೆಲ್ಲ ಆಲ್ಮೋಸ್ಟ್ ನನ್ನ ವ್ಲಾಗ್ಸಲ್ಲಿ ನೋಡ್ತಿರ್ತೀರಾ ರಿಪೀಟೆಡ್ ಆಗಿ. ಸೊ ಇವರು ಕೂಡ ಬಂದಿದ್ರು. ಬಟ್ ಇಲ್ಲಿ ನಾವು ಮಾತಾಡಿರೋ ಕನ್ವರ್ಸೇಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಅದು ಯಾವುದನ್ನು ಹಾಕೋಕ್ಕಾಗಲ್ಲ, ಅಂದರೆ ಬ್ಯಾಕ್ಗ್ರೌಂಡಿಂದ ಸಾಂಗ್ಸ್ ಪ್ಲೇ ಆಗ್ತಿರೋದ್ರಿಂದ ಕಾಪಿ ರೈಟ್ಸ್ ಬರುತ್ತೆ. ಸೊ ಹಂಗಾಗಿ ಸುಮ್ಮನೆ ಹಾಗೆ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಹಾಕ್ತಾ ಇದ್ದೀನಿ. ನಮ್ಮ ಅತ್ತೆ ಅಂತೂ ಬಾ ಬಾ ನೀನು ತಿನ್ನು ನಮ್ಮ ಜೊತೆ, ನೀನು ಆಗ್ಲಿಂದ ಓಡಾಡ್ಕೊಂಡಿದ್ಯಲ್ಲ, ಎಲ್ಲದನ್ನು ಟೇಸ್ಟ್ ಮಾಡು, ಆಮೇಲೆ ಹೋಗ್ಬಿಟ್ಟು ಕರೆಕ್ಟಾಗಿ ಬ್ಯಾಟಿಂಗ್ ಮಾಡು ಅಂತ ಹೇಳ್ಬಿಟ್ಟು ಅವ್ರ ಜೊತೆನೇ ನನಗೂ ಸೇರಿಸಿ ಸೇರಿಸಿ ಬ್ಯಾಟಿಂಗ್ ಮಾಡಿಸ್ತಾ ಇದ್ರು. ಇನ್ನು ಮೆಹಂದಿ function ಅಂದ್ರೆ ನಾನ್ ವೆಜ್ ಊಟ. ನಾನ್ ವೆಜ್ ಊಟ ಅಂದರೆ ನಮಗೆಲ್ಲ ಬಾಯಲ್ಲಿ ನೀರು ಬರುತ್ತೆ, ವೆಜಿಟೇರಿಯನ್ಸಿಗೆಲ್ಲ I am really sorry. ಎಲ್ಲ ತುಂಬ ವೆರೈಟಿ ಅಡುಗೆನ ಮಾಡಿದರು, ಚಿಕನ್ ಚಿಲ್ಲಿ, ಚಿಕನ್ ಕಬಾಬ್, ಅದು ಇದು ಅಂತೆಲ್ಲ ಚೆನ್ನಾಗಿತ್ತು. ಟೇಸ್ಟ್ ಕೂಡ ಸಖತ್ತಾಗಿತ್ತು. ಎಲ್ಲರೂ ಸೇರಿ ಸರಿಯಾಗಿ ಬ್ಯಾಟಿಂಗ್ ಮಾಡಿದ್ವಿ. ಊಟ ಎಲ್ಲ ಮುಗೀತಾ ಇದೆ ಅನ್ನೋಷ್ಟೊತ್ತಿಗೆ ಡಿ ಜೆ ನೈಟ್ ಕೂಡ ಸ್ಟಾರ್ಟ್ ಆಯಿತು. ಮೆಹಂದಿ function ಅಂದ್ರೆ ಡ್ಯಾನ್ಸು, ಅದಕ್ಕೋಸ್ಕರನೇ ಎಲ್ಲರೂ ಲಾಸ್ಟ್ ತನಕ ವೆಯ್ಟ್ ಮಾಡೋದು. ಸೊ ಅಂತೂ ಇಂತೂ ಡ್ಯಾನ್ಸ್ ಪ್ರೋಗ್ರಾಮು ಸ್ಟಾರ್ಟ್ ಆಗೋಗ್ಬಿಡ್ತು. ನಮ್ಮ ಹರೀಶ ಮಾಮ ಅಂತೂ ನೆಕ್ಸ್ಟ್ ಲೆವೆಲ್ ಡ್ಯಾನ್ಸ್ ಮಾಡ್ತಾರೆ ಆಯ್ತಾ. ಅವ್ರ ಡ್ಯಾನ್ಸ್ ನೋಡೋದಂದ್ರೆ ಒಂಥರ ಚಂದ ನಮ್ಗೆಲ್ರಿಗೂ. ಈ ವಿಡಿಯೋಸ್ನೆಲ್ಲ ನಿಮಗೆ ವಿತ್ ಆಡಿಯೋ ನೋಡಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ಕಾಪಿರೈಟ್ಸ್ ಇಶ್ಯೂಸಿಂದ ನಾನು ಯಾವ ವೀಡಿಯೋಗೂ ಆಡಿಯೋನ ಅಟ್ಯಾಚ್ ಮಾಡೋಕೆ ಆಗ್ತಾ ಇಲ್ಲ. Because ಎಲ್ಲದಕ್ಕೂ ಕಾಪಿರೈಟ್ಸ್ ಬರುತ್ತೆ, ಯೂಟ್ಯೂಬಿಂದ ವೀಡಿಯೋ ಬ್ಯಾನ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ವಿತೌಟ್ ಆಡಿಯೋ ನಾನು ಬೇರೆ ಯಾವುದೋ ಸಾಂಗ್ ಹಾಕಿ ವೀಡಿಯೋನ ಸಿಂಕ್ ಮಾಡಿದ್ದೀನಿ. ಸೊ ಇದನ್ನೇ ನೀವು ನೋಡಿ ಎಂಜಾಯ್ ಮಾಡಬೇಕು. ಬಟ್ ಒರಿಜಿನಲ್ ವೀಡಿಯೋಸ್ನ ನೀವು ನೋಡಬೇಕು ಅಂತ ಇದ್ದರೆ ನಾನು ಇನ್ಸ್ಟಾಗ್ರಾಮ್ ಚಾನಲಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನೀವು ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡ್ಬೋದು.
ಉಡುಪಿ ಸೈಡ್ ಈ ಮೆಹಂದಿ function ಅಂತೂ ಎಲ್ರಿಗೂ ಇಷ್ಟ ಆಗುತ್ತೆ ಅನ್ಸುತ್ತೆ. ನನಗೂ ಉಡುಪಿ ಸೈಡ್ ಮದುವೆ ಆಗಿ ಬಂದಮೇಲೆ ನಂಗೆ ಈ ಈವೆಂಟ್ ತುಂಬಾ ಇಷ್ಟ, because ಸಿಕ್ಕಾಪಟ್ಟೆ ಮಸ್ತಿ ಮಾಡ್ತೀವಿ. ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಕಸಿನ್ಸ್ ಅನ್ಕೊಂಡು ಕುಣಿಯೋದೇ ಕುಣಿಯೋದು, ಅದಕ್ಕೊಂದು ಲಿಮಿಟೇ ಇರಲ್ಲ ನಾವು ಕುಣಿಯೋದಕ್ಕೆ. ಈ ಇವೆಂಟಲ್ಲಂತೂ ಡ್ಯಾನ್ಸ್ ಮಾಡೋಕ್ಕೆ ಏಜ್ ಲಿಮಿಟೇ ಇರಲ್ಲ ಅನ್ಸುತ್ತೆ. ದೊಡ್ಡವರಿಂದ ಸಣ್ಣ ಮಕ್ಳು ತನಕ ಸಿಕ್ಕಾಪಟ್ಟೆ ಕುಣಿತಾರೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಈ ವಿಷನ್ಸ್ ಎಲ್ಲ ನೋಡೋಕ್ಕೆ ಒಂಥರ ಚಂದ. ಸ್ಪೆಷಲಿ ದೊಡ್ಡವ್ರ ಡ್ಯಾನ್ಸ್ ಅಂತೂ ನೋಡ್ಲಿಕ್ಕೆ ಇನ್ನೂ ಚೆನ್ನಾಗಿ ಅನ್ಸುತ್ತೆ.
ಹೇಗಾಯ್ತು ಮೆಹಂದಿ?
ಖುಷಿ ಆಯ್ತು ತುಂಬಾ.
ಹಾ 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 ಎಲ್ಲ ನನ್ನ ವ್ಯೂವರ್ಸಿಗೆಲ್ಲ ಇನ್ವೈಟ್ ಮಾಡಿ ಮದ್ವೆಗೆ.
ಗುರುವಾರ ಹೀಗೆ ಬಂದು ಎಲ್ಲ ವ್ಯವಸ್ಥೆನೆಲ್ಲ ನೋಡ್ಕೊಂಡು ಎಲ್ಲರೂ ಬನ್ನಿ ಮದುವೆಗೆ.
ಏನಕ್ಕೆ? ಹಾ ಹಾ
ಸಬ್ಸ್ಕ್ರೈಬ್ ಮಾಡಿ ಚಾನಲ್. ದುಡ್ಡು ಬಂದ್ರೆ ನಮ್ಗೂ ದುಡ್ಡು ಕೊಡ್ಲಿ ಚಾನಲ್ದು.
ಕಂಜೂಸು ಮಾರ್ವಾಡಿ.
ಕಂಜೂಸ್ ಅಂತ ನನ್ನಿಂದ ಬಿಸ್ನೆಸ್ ಆಗೋದಲ್ಲ.
ಹೌದಾ? ನಾನ್ ವಿಡಿಯೋ ಮಾಡಿದಕ್ಕೆ ಹೋಗಿ.
ಶೇರ್ ಕೊಡು.
ಹಾ ನೋಡುವ. ಅದೇ ಅಲ್ಲ, ಇಡೀ ಇಡೀ ಕರ್ನಾಟಕ ನಿಮ್ದು ಪಬ್ಲಿಸಿಟಿ ಕೊಡ್ತಿದ್ದೆ ನಿಮ್ ಮದ್ವೆದು.
ಹೌದು,
ಹಾ
ವಿಡಿಯೋ ಹಾಕಿದ್ರೆ.
ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಅಂತೂ ಎಲ್ರಿಗೂ ಟೈಮ್ ಆಗೋದೇ ಗೊತ್ತಾಗಲ್ಲ, ಜನಗಳು ಖಾಲಿ ಆಗಿರೋದು ಗೊತ್ತಾಗಲ್ಲ, because ಅಷ್ಟೊಂದು ಡ್ಯಾನ್ಸಲ್ಲಿ ಇನ್ವಾಲ್ವ್ ಆಗಿರ್ತೀವಿ.
ಹಾ
ಸೊ ಅಂತೂ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು, ಆ್ಯಕ್ಚುಲಿ ಇವೆಂಟ್ ಮುಗ್ದಿರಲಿಲ್ಲ, ನಾವು ನನಗೆ ನೆಕ್ಸ್ಟ್ ದಿನ ಸಾಗರ ಹೋಗಬೇಕಿತ್ತು, ಈ ಬುಕ್ಕಿಂಗ್ಸ್ ಇತ್ತು. ಸೊ ಅದಕ್ಕೋಸ್ಕರ ಮತ್ತೆ ಇನ್ನೂ ಲೇಟ್ ಆಗೋದು ಬೇಡ ಅಂತ ನಾವು ಆಲ್ಮೋಸ್ಟ್ ಒಂದು ಟ್ವೆಲ್ ತನಕ ಇದ್ದು ಅಲ್ಲಿಂದ ರಿಟರ್ನ್ ಹೊರಟ್ವಿ.
ವೇಸ್ಟ್ ಅಲ್ಲ, ವೇಸ್ಟ್ ಅಲ್ಲ, ಹಾಗೆಲ್ಲ
ಈಗ ಪ್ಲೇಟ್ ಚೇಂಜ್ ಮಾಮ, ಈಗ ಪ್ಲೇಟ್ ಚೇಂಜ್ ಆಯ್ತಾ?
ಅದು ಬಿಟ್ಟು ಕೊಡ್ಲಿಕ್ಕೆ. ಯಾಕಂದ್ರೆ ಅವನಿಂದ ನೀನು, ನಿನ್ನಿಂದ ಅವನಲ್ಲ, ಯಾಕಂದ್ರೆ ಅವನಿಂದ ನೀನು ಪರಿಚಯ ಆದದಲ್ಲ. ಬಾಯ್ ಬಾಯ್ ಬಾಯ್.
ಸರಿ, ಬಾಯ್ ಬಾಯ್, ನಾಳೆ ಸಿಗುವ, ಬಾಯ್ ಬಾಯ್.
ಅಬ್ಬಾ, ಅಂತೂ ಮೆಹಂದಿ function ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ಡ್ಯಾನ್ಸ್ ಎಲ್ಲ ಮಾಡಿ ಕೂಗಿ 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 ವಾಯ್ಸೇ ಅರ್ಧ ಡೌನ್ ಆಗೋಗ್ಬಿಟ್ಟಿದೆ ನಮ್ಮದು. ಬಟ್ ನಿಜವಾಗ್ಲೂ ತುಂಬ ಟಯರ್ಡ್ ಆಗಿದೆ. ಇವಾಗ ಹನ್ನೆರಡು ಗಂಟೆ ಏನೋ. ಮಾರ್ನಿಂಗ್ ನಾನು ಬೇಗ ಎದ್ದು ಸಾಗರ ಹೊರಡಬೇಕು, ಮತ್ತೆ ಬುಕ್ಕಿಂಗ್ಸ್ ಇದೆ. ಸೊ ಹೆಕ್ಟಿಕ್ ಶೆಡ್ಯೂಲ್ ಈ ಸೀಸನ್ ಟೈಮಲ್ಲೆಲ್ಲ. ರಿಲೇಟಿವ್ಸ್ ವೆಡ್ಡಿಂಗ್ಸ್ ಎಲ್ಲ ಬಂದರೆ ಅತ್ಲಾಗೂ ಅಲ್ಲ ಇತ್ಲಾಗೂ ಅಲ್ಲ, ಭಾಳ ಪ್ರಾಬ್ಲಮ್. ಬಟ್ ಏನು ಮಾಡೋಂಗಿಲ್ಲ, we have to manage. So mehendi function ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಇನ್ನು ನೆಕ್ಸ್ಟ್ ವ್ಲಾಗ್ ಬಂದು ಗಂಗು ಅಣ್ಣನ ಮದುವೆ. ಸೊ ಮದುವೆ ಹೇಗಾಗುತ್ತೆ, ಎಲ್ಲಿ ನಡೀತಾ ಇದೆ ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿ ತನಕ ವೆಯ್ಟ್ ಆ್ಯಂಡ್ ವಾಚ್. ಇದು ನನ್ನ ಇವತ್ತಿನ ವಿಡಿಯೋ. ಹೋಪ್ ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.